ಎಸ್, ಇತ್ತೀಚೆಗೆ ನಡೆದ ಗ್ರಾಹಕ ಆರ್ಥಿಕ ಸಮೀಕ್ಷೆಯ ಪ್ರಕಾರ ನಮ್ಮ ದೇಶದಲ್ಲಿ ಶ್ರೀಮಂತರು ಮತ್ತಷ್ಟು ಶ್ರೀಮಂತರಾಗ್ತಿದ್ದಾರೆ. ಆದ್ರೆ ಬಡವರು ಇನ್ನಷ್ಟು ಬಡವರಾಗ್ತಿದ್ದು, ದಿನದಿಂದ ದಿನಕ್ಕೆ ಮಧ್ಯಮ ವರ್ಗದ ಜನರ ಕಷ್ಟವಂತೂ ಇನ್ನಷ್ಟು ಹೆಚ್ಚಿದೆ. ಇದು 2016ರಿಂದ 2021ರ ನಡುವಿನ ಕುಟುಂಬದ ಆದಾಯ ಪ್ರಮಾಣದ ಕುರಿತಾಗಿ ಸಮೀಕ್ಷೆ ಆಧಾರದ ಮೇಲೆ ಮಾಡಲಾಗಿದೆ. ದೇಶದಲ್ಲಿ 20% ಅತಿ ಶ್ರೀಮಂತ ಜನರಿದ್ದಾರೆ. ಅವರ ಆದಾಯ 40% ಹೆಚ್ಚಾಗಿದ್ರೆ, ಇನ್ನುಳಿದ 20% ಮಧ್ಯಮ ವರ್ಗದವರಿಗಿಂತ ಸ್ವಲ್ಪ ಶ್ರೀಮಂತರಾಗಿದ್ದು, ಮಧ್ಯಮ ವರ್ಗದ ಹಾಗೂ ಮಧ್ಯಮ ವರ್ಗಕ್ಕಿಂತ ಕೆಳಗಿರುವ ಹಾಗೂ ಅತಿ ಬಡತನದಲ್ಲಿ ದಿನ ದೂಡ್ತಿರೋ ಕುಟುಂಬಗಳು ಬೀದಿಗೆ ಬಂದಿವೆ. ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳು ಇನ್ನಷ್ಟು ಕೆಳಕ್ಕಿಳಿದಿವೆ. ಇನ್ನು ಈ ಮಾಹಿತಿಯನ್ನ Indian consumer economy 360 survey ನೀಡಿದ್ದು, ವಿಷಾದದ ಸಂಗತಿ ಅಂದ್ರೆ ಈ ಕುರಿತಾಗಿ ಮಾಹಿತಿ ದೊರೆತಿರೋದೇ ಬಹು ಕಷ್ಟಕರ ವಿಷಯವಾಗಿದೆ. ಸರ್ಕಾರವಾಗಲಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಒಂದೇ ಒಂದು ಹೇಳಿಕೆಯಾಗ್ಲಿ ಜನರಿಗೆ ಮಾಹಿತಿಯಾಗ್ಲಿ ನೀಡಿಲ್ಲ ಅನ್ನೋದು ಖೇದಕರ.